ಕೈ ಕೈ ಸೈಡ್.
ಕಿಟಿ ಬಿಡೋ ಮೊಬೈಲು. ಇರೋಣ ಇರೋಣ ಇರೋಣ, ಹಿಂದಕ್ಕೆ ಬರೋಣ. ಏ ಹಿಂದಕ್ಕೆ ಹಿಂದಕ್ಕೆ, ಸ್ವಲ್ಪ ಹಿಂದಕ್ಕೆ. ಏ ಅಣ್ಣ.
ನೋಡಿ, ಈ ಕಡೆ ನೋಡಿ, ಸ್ವಲ್ಪ ಪಕ್ಕಕ್ಕೆ ಹಂಗೆ ಜರಿ. ಆಗಿ ಆಯ್ಕೆ ಆಗಿದ್ದೀರಾ, ಎಷ್ಟು ಜನ ಬೆಂಬಲ ಸಿಕ್ತು, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಎಷ್ಟು ಜನ ಬೆಂಬಲ ಸಿಕ್ತು? ನೀವು ಅಧ್ಯಕ್ಷರಾಗಿರೋದಕ್ಕೆ ನಿಮ್ಗೆ ಯಾರ್ಯಾರು ಬಂದವ್ರೆ ಅಂತ ಹೇಳ್ತೀರಾ?
ಹೆಸರಣ್ಣ ನೀನು ಮುಂಚೆ ಹೇಳು.
ತಾವುಗಳು ಏನ್ ಹೇಳೋದಕ್ಕೆ ಇಷ್ಟ?
ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂತಹ ಸುಮಿತ್ರಾ ಶ್ರೀನಿವಾಸ್ ಅವರನ್ನು ಆಯ್ಕೆ ಮಾಡಿದಂತಹ ಎಲ್ಲ ನಮ್ಮ ಹೋಬಳಿ ಮಟ್ಟದ ಮುಖಂಡರುಗಳು ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರಾದ ಜಗದೀಶ್ ಚೌಧರಿ ಅವರು ಹಾಗೂ ನನ್ನ ತಂದೆ ಸಮಾನರಾದ ಗಂಗಣ್ಣನವರು, ಪುಟ್ಟಣ್ಣವರು, ಜಯಣ್ಣವರು, ಇವರೆಲ್ಲರೂ ನಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಮುಂದಿನ ದಿನಗಳಲ್ಲಿ
ಹಿಂದೆ ಏನು ಅಧ್ಯಕ್ಷರೆಲ್ಲ ಯಾವ ರೀತಿ ನಡ್ಕೊಂಡು ಹೋಗಿದ್ದಾರೋ ಅದೇ ರೀತಿ ನಾವು ಹಿರಿಯರ ಮುಖಂಡರ ಮಾರ್ಗದರ್ಶನದಲ್ಲಿ ಅಭಿವೃದ್ಧಿ ನಡೆಸ್ಕೊಂಡು ಹೋಗ್ತೀವಿ.
ಯಾರ್ಯಾರು ಬೆಂಬಲ ನೀಡಿದ್ದಾರೆ?
ನಮ್ಮ ಹೋಬಳಿ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ನಾಯಕರು ನಮಗೆ ಉತ್ತಮವಾದ ಬೆಂಬಲ ನೀಡಿದ್ದಾರೆ.
ಒತ್ತು ಕೊಡೋದಾದ್ರೆ ಯಾವ್ದಕ್ಕೆ ಒತ್ತು ಕೊಡ್ತೀರಾ ಹೆಚ್ಚಿಗೆ?
ಕುಡಿಯ ನೀರು, ಚರಂಡಿ ಮತ್ತು ಮೂಲಭೂತ ಸೌಕರ್ಯ, ಪಂಚಾಯತಿ ಒಳಗೆ ಏನು ಅಭಿವೃದ್ಧಿ ಇದೆಯೋ ಅದಕ್ಕೆಲ್ಲ ಪೂರ್ತಿ ಒತ್ತು ಕೊಟ್ಟು ಕೆಲಸ ಮಾಡಿದಂಥ
ಅಧ್ಯಕ್ಷರಾಗಿ ಆಯ್ಕೆ ಆಗೋದಕ್ಕೆ ಸಹಕಾರ ನೀಡಿದಂತಹ ಎಲ್ಲ ಮಹನೀಯರುಗಳಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಎಲ್ಲ ಮಹನೀಯರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಮುಂದಿನ ದಿನಗಳಲ್ಲಿ ಅವ್ರ ಸಪೋರ್ಟ್ ಹೀಗೆ ಇರಬೇಕು ಅನ್ನೋದಾದ್ರೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಖಂಡಿತವಾಗ್ಲೂ ಅವರು ಹೇಗಿದ್ದಾರೆ ಅಂತ ಲೀಡರ್ಗಳು ಏನು ಮುಖಂಡರಿದ್ದಾರೋ ಆ ಮುಖಂಡರು ಇವತ್ತು ಅವ್ರ ಜೊತೆ ಈಗ ಯಾವ ರೀತಿ ಸಹಕರಿಸಿದ್ರು ಅದೇ ರೀತಿ ಸಹಕರಿಸ್ಕೊಂಡು ಹೋದ್ರೆ ಮುಂದಿನ ದಿನದಲ್ಲಿ ಅವ್ರ ಸಪೋರ್ಟ್ ಪೂರ್ತಿ ನಮ್ಗೆ ಇರುತ್ತೆ.
ಇವತ್ತು ಎಲ್ಲ 14 ಮಂದಿ ಸದಸ್ಯರ ನೆರವಿನೊಂದಿಗೆ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಅಧ್ಯಕ್ಷರನ್ನ. ನಮ್ಮ ಎಲ್ಲರಿಗೂ ಸದಸ್ಯರಿಗೂ ಆಗಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಎಲ್ಲರ ಪರವಾಗಿ ವೈಯಕ್ತಿಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮುಂದೆ ಅಧ್ಯಕ್ಷರು ಈಗ ಬಿಸಿಲು ಕಾಲ ಇದು, ಬಿಸಿಲು ಬರ್ತಾ ಇದೆ. ಹೆಚ್ಚಿನಾಗಿ ನೀರಿನ ವ್ಯವಸ್ಥೆ ಎಲ್ಲಿ ಯಾವುದೇ ಗ್ರಾಮದ ತೊಂದರೆ ಆಗ್ದಂಗೆ ಅವರು ನಾವು ನೋಡ್ಕೊಂಡು ಹೋಗ್ಬೇಕಾಗ್ತದೆ. ಗ್ರಾಮ ಪಂಚಾಯತಿಯಿಂದ ಬರೋ ಸವಲತ್ತುಗಳನ್ನ ಎಲ್ಲನೂ ಕೂಡ ಎಲ್ಲ ಗ್ರಾಮದವ್ರಿಗೂ ಸಮತೋಲನವಾಗಿ ಎಲ್ಲರಿಗೂ ಅದನ್ನು ಅವ್ರಿಗೆ ಸೌಕರ್ಯ ಒದಗಿಸ್ಕೊಡ್ಬೇಕು. ಹಾಗೆ ಎಲ್ಲ ಅವ್ರ ಜೊತೆಗೆ ನಾವೆಲ್ಲರೂ ನಾವೇನು ಮುಖಂಡರುಗಳಿದ್ದೀವಿ, ಪಕ್ಷಾತೀತವಾಗಿ ಎಲ್ಲರೂ ಕೂಡ ಅವ್ರ ಜೊತೆ ಇರ್ತೀವಿ. ಸದಾಕಾಲ ಇವಾಗಲೂ ಇದ್ದೀವಿ, ಮುಂದೆನೂ ಕೂಡ ಇರ್ತೀವಿ ಅಂತ ಹೇಳ್ತೀನಿ.
ಅಣ್ಣ, ಯಾವಾಗ ಆ ಥರ ಇರ್ಬೇಕಾದ್ರೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅದನ್ನು ತುಂಬುರೋದ್ರಿಂದ ಸ್ವಾಗತ ಮಾಡಬೇಕು. ಚುನಾವಣೆ ಇಲ್ದಂಗೆ ನಾವೆಲ್ಲನೂ ಕೂಡ ಚುನಾವಣೆ ಇಲ್ದಂಗೆ ಇಡೀ ತಾಲೂಕಲ್ಲಿ ಮಾಡಬೇಕು ಅಂತ ನಮ್ಮ ಆಶಯ ಇತ್ತು. ಕೆಲವು ಚುನಾವಣೆ ಮಾಡಿದ್ರು. ಈ ಪಂಚಾಯತಿನಲ್ಲಿ ಯಾವುದೇ ಸಂದರ್ಭದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆದೇ ಇಲ್ಲ. ಅದು ನಮ್ಮ ತುಮಕೂರಿಂದ ಸ್ವಾಗತ ಮಾಡ್ತೀವಿ.
ಈಗ ಸುರಕ್ಷತೆ ನಡೀತಾ ಇದೆ.
ಅಣ್ಣ, ಈ ಕಡೆ ನೋಡಿ.
ಯಾಕೆಂದರೆ ಈ ಪಂಚಾಯತಿಲಿ ಈ ವರ್ಷ ಎಲ್ಲರೂ ಕೂಡ ಅವಿರೋಧ ಮಾಡ್ತಾ ಇದ್ದೀವಿ. ಯಾಕಂದರೆ 14 ಜನ ಸದಸ್ಯರಿರ್ತಕ್ಕಂಥ ಇದು ಪಂಚಾಯತಿ. ಆ 14 ಜನನು ಕೂಡ ಒಮ್ಮತ ಕೆಲಸ ಮಾಡ್ಕೊಂಡು ಹೋಗ್ತಾವ್ರೆ. ಅದರಿಂದ ಅವಿರೋಧಕ ಮಾಡ್ಕೊಂಬರ್ತಾವ್ರೆ. ಈಗ ಇದು ಮಾಡಬೇಕಾದಂಥ ಮುಖ್ಯ ರೂವಾರಿ ನಮ್ಮ ಜಗದೀಶ್ ಚೌಧರಿ ಅವರು. ನಾವೇನು ಹೇಳಿದ್ವಿ ಅಂತಂದರೆ ಒಂದು ಟರ್ಮ್ ಇಬ್ಬರು ಮಾಡೋಣ ಅಂತ. ಏನು ಆಕಾಂಕ್ಷಿಗಳಿದ್ದಾರೆ ಅಂತ ಎಲ್ಲರೂ ಅವ್ರ ನೇತೃತ್ವದಲ್ಲಿ ಮಾಡ್ಕೊಂಬರ್ತಾ ಇದ್ದಾರೆ. ತುಂಬ ಸಂತೋಷ. ಇವತ್ತು ನಮ್ಮ ಜಯಣ್ಣವರು, ನಮ್ಮ ಮೋಹನ್ ಕುಮಾರ್ ಅಣ್ಣವರು, ನಮ್ಮ BMS, ಹಾಗೆ ನಮ್ಮ ರಾಮಕೃಷ್ಣ ಅವರು, ನಮ್ಮ ಜಿಲ್ಲಾ ಅಧ್ಯಕ್ಷರು, ಹೇಳಿ BJP ಜಿಲ್ಲಾ ಅಧ್ಯಕ್ಷರು ನಮ್ಮ ಚಂದ್ರು, ನಮ್ಮ ಉಮೇಶ್ ಅಣ್ಣವರು, ನಮ್ಮ ಶಾನ್ ಬಗರು ಎಲ್ಲರೂ ಸೇರ್ಕೊಂಡು ಇವತ್ತು ಗ್ರಾಮದಲ್ಲಿ ಎಲ್ಲ ಹಿರಿಯರು ಸೇರ್ಕೊಂಡು ಸುರಕ್ಷಿತ ನಡ್ಸ್ಕೊಂಡು ಹೋಗ್ತಾರೆ.
ಮಾಡ್ಕೊಂಡು ಅವ್ರೇನು ಹೊಸಬ್ರು ಅಂತ ನಮ್ಗೆಲ್ಲ ಹಳಬ್ರಿ ಅವರು.
ಒಟ್ಟಾರೆ
ಅವ್ರ ಹಿಂದಿಂದ ಅವ್ರೇನು ಅವರು ಬಾಡಿಲಿ ಏನು ಮಾಡ್ಕೊಂಡು ಹೋಗ್ತಾರೆ, ಅದು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು. ನಮ್ಮ ಹೆಸರು ಗಂಗಣ್ಣ ಅಂತ ಹೇಳಿ, ಮಾಜಿ APMC director.
Okay.
ಯಾವುದೇ ಕಾರಣದಿಂದ ಚುನಾವಣೆ ಮಾಡಿ ಪಂಚಾಯತಿ ಖರ್ಚನ್ನು ಕಮ್ಮಿ ಮಾಡಿಕೊಂಡು ಇವತ್ತು ಕುಡಿಯೋ ನೀರಾಗ್ಬೋದು, ಮೂಲಭೂತ ಸೌಕರ್ಯಕ್ಕೆ ಏನು ಒತ್ತು ಕೊಟ್ಕೊಂಡು ಹಿಂದಿಂದ ಬಂದವ್ರೆ, ಅವ್ರ ಜೊತೆಲಿ ನಾವು ಇದ್ದು ಈಗ ನಮಗೆ ಒಂದು ಅದೃಷ್ಟ ಸಿಕ್ಕಂಗಾಗಿದೆ. ಒಬ್ಬರು MP, Chikkaballapur ಕ್ಷೇತ್ರದ MP ಅವರ ಸಮ್ಮುಖದಲ್ಲಿ ಇವತ್ತು ಅವರ ಅನುದಾನವನ್ನು ನಾವು ಇವ್ರನ್ನ ಅಧ್ಯಕ್ಷರುಗಳನ್ನ ಕರ್ಕೊಂಡೋಗಿ, ಎಲ್ಲ ಸದಸ್ಯರುಗಳನ್ನ ಕರ್ಕೊಂಡೋಗಿ ನಾವು ಅನುದಾನವನ್ನು ಹಾಕಿಸ್ಕೊಡೋಕ್ಕೆ ನಾವು ಮುಂದೆ.
ಪ್ರತಿ ವರ್ಷನೂ ಕೂಡ ಇದು ಕೊನೆಯ ಅವಧಿ. ಕೊನೆಯ ಅವಧಿಗೆ ಸುಮಿತ್ರಾ ಶ್ರೀನಿವಾಸ್ ಅವ್ರನ್ನ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಮತ್ತು ಹೋಬಳಿ ಮುಖಂಡರು, ಅತಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಂತ ಎಲ್ಲ ಮುಖಂಡರುಗಳು ಕೂಡ ಸೇರಿ ಯಾವ ರೀತಿ 5 ವರ್ಷಗಳ ಹಿಂದೆ ಏನು ಮಾತಾಡ್ಕೊಂಡು ಬಂದಿದ್ದೋ, ಯಾವುದೇ ಮೀಸಲಾತಿ ಬಂದರೂ ಕೂಡ ಯಾರ್ಯಾರು ಅಧ್ಯಕ್ಷ ಆಗ್ಬೇಕು ಅಂತೇಳಿ ಮೊದಲೇ ತೀರ್ಮಾನ ಮಾಡಿದ್ದಾರೆ. ಅದು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿರ್ತಕ್ಕಂಥ ಮುಖಂಡರುಗಳಿಂದ ಮಾತ್ರ ಸಾಧ್ಯ. ಇಲ್ಲಿ ಪಕ್ಷಾತೀತವಾಗಿ ಎಲ್ಲ ಮುಖಂಡರುಗಳು ಕೂಡ ಎಲ್ಲ ಹಿರಿಯರು ಸಲಹೆ ಮೇರೆಗೆ ಎಲ್ಲರೂ ಕೂತ್ಕೊಂಡು ಮಾತಾಡಿ ತೀರ್ಮಾನ ತಗೊಂಡು ಅದರಂತೆ ಇವಾಗ ಕೊನೆಯ ಅವಧಿಗೆ ಸುಮಿತ್ರಾ ಶ್ರೀನಿವಾಸ್ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಇಲ್ಲಿ ಪಂಚಾಯತಿಲಿ ಯಾರೇ ಅಧ್ಯಕ್ಷ ಆದ್ರೂ ಕೂಡ, ಯಾರೇ ಉಪಾಧ್ಯಕ್ಷ ಆದ್ರೂ ಕೂಡ, 5 ವರ್ಷ ಆಡಳಿತ ಮಾಡಿದ್ರು ಕೂಡ ಪಂಚಾಯತಿನೇ ಡಬಲ್ ಮಾಡ್ಲಿಕ್ಕೆ ಆಗಲ್ಲ. ಏನು ಕೂಡ ಇಲ್ಲಿ ಬರ್ತಕ್ಕಂಥ ಅನುದಾನ ಯಾವ ಮಟ್ಟಕ್ಕೂ ಕೂಡ ಸಾಲದು. ಆದ ಕಾರಣ ಎಲ್ಲರೂ ಕೂಡ ಆಸೆ ಆಕಾಂಕ್ಷೆಗಳು ಜಾಸ್ತಿ ಇರೋದ್ರಿಂದ ಸರ್ವೇ ಸಾಮಾನ್ಯವಾಗಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥ ಸದಸ್ಯರಲ್ಲಿ ಒಂದು ಆಸೆ ಇರ್ತದೆ, ನಾನು ಕೂಡ ಅಧ್ಯಕ್ಷ ಆಗ್ಬೇಕಾಗಿತ್ತು, ನಾನು ಕೂಡ ಉಪಾಧ್ಯಕ್ಷ ಆಗ್ಬೇಕಾಗಿತ್ತು ಅಂತೇಳಿ. ನಾನು ಬಹಳ ಸಂತೋಷ ಐತೆ. ನಮ್ಮ ಗಂಗಣ್ಣವರು ಮತ್ತೆ ಪುಟ್ಟಣ್ಣವರು, BDC ಜಯಣ್ಣವರು, ನಮ್ಮ ಸಿದ್ದರಾಜು, ಕೆಂಗ ಸಿದ್ದರಾಜು, ಎಲ್ಲರೂ ಮುಖಂಡರುಗಳು ಕೂಡ, ಎಸ್ಪೆಷಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಮುಖಂಡರುಗಳು ಕೂಡ ಇದು ಒಂದು ತೀರ್ಮಾನ ತಗೊಂಡಿದ್ದೀವಿ ನಾವು. ಕನಿಷ್ಠ ಪಕ್ಷ ಇನ್ನೂ 20 ವರ್ಷ ಈ ಗ್ರಾಮ ಪಂಚಾಯತಿಲಿ ಯಾವುದೇ ಕಾರಣಕ್ಕೂ ಕೂಡ ಚುನಾವಣೆ ನಡೆಸೋಕೆ ಅವಕಾಶ ಕೊಡಬಾರ್ದು ಅಂತ ಹೇಳಿ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ದೀವಿ. ಆ ತೀರ್ಮಾನದಂತೆ ಮುಂದಿನ ಚುನಾವಣೆಯಲ್ಲೂ ಕೂಡ ನೆಕ್ಸ್ಟ್ ಡಿಸೆಂಬರ್ ಮತ್ತೆ ನವೆಂಬರ್ ಡಿಸೆಂಬರ್ ಚುನಾವಣೆ ಬರ್ತದೆ. ಅವಾಗ ಆಯ್ಕೆಯಾದಂತಕ್ಕಂಥ ಸದಸ್ಯರು ಕೂಡ ನಾವು ಕೈ ಜೋಡಿಸಿ ಮನವಿ ಮಾಡೋದಿಷ್ಟೇ. ಇಲ್ಲಿ ಟಕಾಪಾರ್ ಮಾಡ್ಕೊಂಡು ಯುದ್ಧ ಮಾಡ್ಕೊಂಡು ಹಿಂದೆ ನೋಡಿದ್ವಿ ನಾವು ಸುಮಾರು 15-20 ವರ್ಷದ ಹಿಂದ್ಗಡೆ ಯಾವ ರೀತಿ ನಡೀತಾ ಇತ್ತು, ಏನೇ ಗಲಭೆಗಳು ಆಗ್ತಾ ಇತ್ತು ಅಂತಕ್ಕಂಥದ್ದು. ಮುಂದೆ ಆ ರೀತಿ ಆಗ್ಬಾರ್ದು ಅಂತಕ್ಕಂಥದ್ದು ನನ್ನ ಮನವಿ. ಮುಂಬರ್ತಕ್ಕಂಥ ಚುನಾವಣೆಯಲ್ಲೂ ಕೂಡ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಸೋದ್ರ ಮುಖಾಂತರ ಅವ್ರನ್ನೇ ಮುಂದಿನ ದಿನಗಳಲ್ಲೂ ಕೂಡ ಅಧ್ಯಕ್ಷರು ಮಾಡಿ, ಅಲ್ಲಿ ಯಾರ್ಯಾರು ಅಧ್ಯಕ್ಷ ಆಗಕ್ಕೆ ಸಬಲರಿರ್ತಾರೆ, ಯಾರ್ಯಾರು ಅಧ್ಯಕ್ಷರು ಚುನಾವಣೆ ಚುಕ್ಕಾಣಿ ಹಿಡಿಯೋಕ್ಕೆ ಇಲ್ಲಿ ಅಧಿಕಾರ ನಡೆಸೋಕ್ಕೆ ಸಮರ್ಥರಿದ್ದಾರೆ ಅಂಥವ್ರನ್ನ ನಡೆಸಿ ಪಂಚಾಯತಿನ ಅಭಿವೃದ್ಧಿ ಮಟ್ಟಕ್ಕೆ ತಗೊಂಡೋಗುವಂಥದ್ದು ನಾವು ಮಾಡ್ತೀವಿ. ನಾನು ಕೇಳೋದಿಷ್ಟೇ, ಸರ್ಕಾರದ ಲೆವೆಲಲ್ಲಿ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಹೆಚ್ಚಿನ ಅನುದಾನ ಬರಬೇಕು. ಅವಾಗ ಏನಾದ್ರು ಕೂಡ ಸಾಧ್ಯ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅಧಿಕಾರ ನಡೆಸೋಕ್ಕೆ. ಆದ ಕಾರಣ ಇದರಿಂದ ಕೆಲವು ಜನ ಅನ್ಕೊಂತಾರೆ, ಏನು 6-6 ತಿಂಗಳಿಗೆ ಏನು ಅವಶ್ಯಕತೆ ಇತ್ತ, ವರ್ಷಕ್ಕೊಂದ್ಸತಿ ಅವಶ್ಯಕತೆ ಇತ್ತ ಅಂತ. 5 ವರ್ಷಕ್ಕೊಂದ್ಸತಿ ಆಗಿ ಅಧಿಕಾರ ಮಾಡಿ ಪಂಚಾಯತಿ ಮೇಲೆ ಪಂಚಾಯತಿ ಕಟ್ಟಿರ್ತಕ್ಕಂಥದ್ದು ನಮ್ಮ ತಾಲೂಕಲ್ಲಿ ನೋಡಿದೀವಿ. ಗೊಂದಲ ಸೃಷ್ಟಿ ಮಾಡಿ, ದ್ವೇಷ ಸೃಷ್ಟಿ ಮಾಡಿ, ಸರ್ವೇ ಶಾಶ್ವತವಾಗಿ ಅವರು ಎಲ್ಲರೂ ಯಾರು ಕೂಡ ಯಾರೇ ಕಾಂಟ್ರವರ್ಸಿ ಇದ್ದಾರು ಗಲಾಟೆ ಮಾಡ್ಕೊಂಡು ಹೋಗೋದು ನೋಡಿ. ಬಟ್ ನಮ್ಮ ಪಂಚಾಯತಿಲಿ ಹಂಗೆ ಆಗ್ತಾ ಇಲ್ಲ. ನನಗೊಂದು ಸಂತೋಷ, ಇದಕ್ಕೆ ಯಾರ್ಯಾರು ಕಾರಣಕರ್ತರಾದ್ರು ಅವರೆಲ್ಲರೂ ಕೂಡ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ. ಮುಂದಿನ ದಿನಗಳಲ್ಲೂ ಅಷ್ಟೇ ಗಲಾಟೆಗೆ ಅವಕಾಶ ಮಾಡ್ಕೊಳ್ಳೋ ರೀತಿಯಲ್ಲಿ ಪಂಚಾಯತಿ ನಡೆಸ್ಕೊಳ್ಳೋಂಥದ್ದು ಮಾಡ್ಕೊಳ್ಳಿ. ಅದ್ರ ಜೊತೆಲಿ 12, 14 ಜನ ಸದಸ್ಯರುಗಳು ಏನಿದ್ರು, 14 ಜನ ಸದಸ್ಯರುಗಳು ಕೂಡ ಒಬ್ಬರಲ್ಲೂ ಕೂಡ ಭಿನ್ನಾಭಿಪ್ರಾಯ ಇಲ್ಲ ರೀತಿ ಎಲ್ಲರೂ ಕೂಡ ಸಹಕಾರ ಕೊಟ್ಟವ್ರೆ. ಆ ಎಲ್ಲ ಸದಸ್ಯರುಗಳು ಕೂಡ ಗ್ರಾಮ ಪಂಚಾಯತಿಯ 6,000 ಜನ ಸದಸ್ಯರುಗಳು ಏನು ಇದ್ದೀವಿ, ನಮ್ಮ ಪ್ರತಿಯೊಬ್ಬ ಮುಖಂಡರುಗಳ ಪರವಾಗಿ ನಾನು 14 ಜನ ಸದಸ್ಯರುಗಳು ಕೂಡ ಅಭಿನಂದಿಸಕ್ಕೆ ಬಯಸ್ತೀನಿ. ಎಲ್ಲರೂ ಕೂಡ ಒಳ್ಳೇದಾಗಲಿ. ನಾನು ಕೇಳೋದಿಷ್ಟೇ, ಸುಮಿತ್ರಾ ಶ್ರೀನಿವಾಸ್ ಅವ್ರಿಗೆ ಎಲ್ಲ 14 ಜನ ಸದಸ್ಯರುಗಳನ್ನ ಒಗ್ಗೂಡಿಸ್ಕೊಂಡು ಪಂಚಾಯತಿನ ಅಭಿವೃದ್ಧಿ ಮಟ್ಟಕ್ಕೆ ತಗೊಂಡೋಗುವಂಥ ಪ್ರಯತ್ನ ಮಾಡಲಿ. ಮುಂದಿನ ದಿನಗಳಲ್ಲಿ ಇನ್ನೇನು ಒಂದು 6 ತಿಂಗಳು ವರ್ಷ ಇರ್ತಕ್ಕಂಥ ಅಧಿಕಾರದ ಅವಧಿಯಲ್ಲಿ ಒಂದು ಸಣ್ಣ ಕಪ್ಪು ಚುಕ್ಕಿಯನ್ನು ಬರೋ ರೀತಿ ಒಳಗೆ ಇಡೀ ಪಂಚಾಯತಿ ವ್ಯಾಪ್ತಿಯಿರ್ತಕ್ಕ ಮುಖಂಡರುಗಳು ಕೂಡ ಬೆಲೆ ಕೊಡುವಂಥ ಕೆಲಸ ನಡ್ಸ್ಕೊಂಡು ಹೋಗ್ಲಿ ಅಂತೇಳಿ ಅವರೆಲ್ಲರೂ ಕೂಡ ಅವರಿಗೆ ಒಂದು ಸಲಹೆ ಕೊಟ್ಟು ಎಲ್ಲರೂ ಒಳ್ಳೇದಾಗಲಿ ಅಂತೇಳಿ ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ.
ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ.
ಕೆಲವು ನಿಮಿಷ.
ಓಕೆ.
ಇರೋ ನಮ್ಗೆ ತಿಂತೀನಿ.